ಭಗವದ್ಗೀತೆ ಅಧ್ಯಾಯ 4, ಜ್ಞಾನಕರ್ಮ ಸಂನ್ಯಾಸ ಯೋಗ. ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯವಾದ ಜ್ಞಾನಕರ್ಮ ಸಂನ್ಯಾಸ ಯೋಗ ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಜ್ಞಾನದ ಮಹತ್ವ, ಕರ್ಮದ ಸ್ವರೂಪ ಮತ್ತು ಸನ್ಯಾಸದ ನಿಜವಾದ ಅರ್ಥವನ್ನು ವಿವರಿಸುವ ಅತ್ಯಂತ ಮಹತ್ವದ ಅಧ್ಯಾಯವಾಗಿದೆ. ಹಿಂದಿನ ಅಧ್ಯಾಯಗಳಲ್ಲಿ KarmaYoga ಮತ್ತು JnanaYoga ದ ಬಗ್ಗೆ ವಿವರಿಸಿದ ನಂತರ, ಈ ಅಧ್ಯಾಯದಲ್ಲಿ ಭಗವಾನ್ ಕೃಷ್ಣನು ಈ ಜ್ಞಾನವನ್ನು ತಾನು ಹೇಗೆ ಸೂರ್ಯದೇವನಾದ ವಿವಸ್ವಾನನಿಗೆ ಉಪದೇಶಿಸಿದೆ ಮತ್ತು ಅದು ಪರಂಪರೆಯ ಮೂಲಕ ಹೇಗೆ ಜಗತ್ತಿಗೆ ಬಂದಿತು ಎಂಬುದನ್ನು ತಿಳಿಸುತ್ತಾನೆ. ಈ ಅಧ್ಯಾಯದಲ್ಲಿ ಭಗವಾನ್ ಕೃಷ್ಣನು ತನ್ನ ಅವತಾರದ ಉದ್ದೇಶ, ಜ್ಞಾನದ ವಿವಿಧ ರೂಪಗಳು, ಯಜ್ಞದ ಮಹತ್ವ ಮತ್ತು ಕರ್ಮವನ್ನು ಹೇಗೆ ಜ್ಞಾನದೊಂದಿಗೆ ಸೇರಿಸಿ ನಿಷ್ಕಾಮ ಕರ್ಮವನ್ನಾಗಿ ಮಾಡಬೇಕು ಎಂಬುದನ್ನು ವಿವರಿಸುತ್ತಾನೆ. ಜ್ಞಾನದಿಂದ ಎಲ್ಲ ಕರ್ಮ ಬಂಧನಗಳು ನಾಶವಾಗುತ್ತವೆ ಮತ್ತು ಆತ್ಮಜ್ಞಾನದ ಮೂಲಕ ಮುಕ್ತಿ ಹೇಗೆ ಸಾಧ್ಯ ಎಂಬುದನ್ನು ಈ ಅಧ್ಯಾಯವು ಸ್ಪಷ್ಟಪಡಿಸುತ್ತದೆ. ಜ್ಞಾನವನ್ನು ಪಡೆಯಲು ಗುರುಗಳ ಆಶ್ರಯ, ಶ್ರದ್ಧೆ ಮತ್ತು ಇಂದ್ರಿಯ ನಿಗ್ರಹದ ಅವಶ್ಯಕತೆಗಳನ್ನು ಇಲ್ಲಿ ಒತ್ತಿ ಹೇಳಲಾಗಿದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಈ ಅಧ್ಯಾಯವು ಜ್ಞಾನ ಮತ್ತು ಕರ್ಮಗಳ ನಡುವಿನ ಸಮನ್ವಯವನ್ನು, ಭಗವಂತನ ದಿವ್ಯ ಅವತಾರಗಳ ರಹಸ್ಯವನ್ನು ಮತ್ತು ಜ್ಞಾನದ ಮೂಲಕ ಮೋಕ್ಷವನ್ನು ಪಡೆಯುವ ಮಾರ್ಗವನ್ನು ಸ್ಪಷ್ಟವಾಗಿ ನಿರೂಪಿಸುತ್ತದೆ. ಇದು ಆಧ್ಯಾತ್ಮಿಕ ಅನ್ವೇಷಕರಿಗೆ ಅತ್ಯಂತ ಉಪಯುಕ್ತವಾದ ಜ್ಞಾನದ ಪ್ರಬಂಧವಾಗಿದೆ. ಜ್ಞಾನಕರ್ಮ ಸಂನ್ಯಾಸ ಯೋಗ ಒಂದು ವಿವರವಾದ ಅವಲೋಕನ. ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯ ಜ್ಞಾನಕರ್ಮ ಸಂನ್ಯಾಸ ಯೋಗ ಎಂದು ಕರೆಯಲ್ಪಡುತ್ತದೆ. ಇದು ಗೀತೆಯ ಅತ್ಯಂತ ಆಳವಾದ ಮತ್ತು ತಾತ್ವಿಕವಾಗಿ ಮಹತ್ವದ ಅಧ್ಯಾಯಗಳಲ್ಲಿ ಒಂದಾಗಿದೆ. ಇಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಕರ್ಮ, ಜ್ಞಾನ ಮತ್ತು ಸನ್ಯಾಸಗಳ ನಡುವಿನ ಸಂಬಂಧವನ್ನು ವಿವರಿಸುತ್ತಾನೆ, ಜೊತೆಗೆ ತನ್ನ ಅವತಾರಗಳ ರಹಸ್ಯವನ್ನು ಅನಾವರಣಗೊಳಿಸುತ್ತಾನೆ. ಈ ಅಧ್ಯಾಯವನ್ನು ಹಲವಾರು ಭಾಗಗಳಾಗಿ ವಿಂಗಡಿಸಿ ಅರ್ಥಮಾಡಿಕೊಳ್ಳಬಹುದು. 1. ಜ್ಞಾನದ ಪರಂಪರೆ ಮತ್ತು ಭಗವಂತನ ಅವತಾರಗಳು. ಶ್ಲೋಕ 1ರಿಂದ 10. ಜ್ಞಾನದ ಪ್ರಾಚೀನತೆ. ಕೃಷ್ಣನು ಅರ್ಜುನನಿಗೆ ಈ ಜ್ಞಾನವನ್ನು ತಾನು ಮೊದಲು ಸೂರ್ಯದೇವನಾದ ವಿವಸ್ವಾನನಿಗೆ ಉಪದೇಶಿಸಿದೆ ಎಂದು ಹೇಳುತ್ತಾನೆ. ವಿವಸ್ವಾನನು ಮನು, ಮನು ಇಕ್ಷ್ವಾಕುವಿಗೆ, ಹೀಗೆ ಗುರು ಶಿಷ್ಯ ಪರಂಪರೆಯ ಮೂಲಕ ಈ ಜ್ಞಾನವು ರಾಜರ್ಷಿಗಳಿಗೆ ತಲುಪಿತು. ಕಾಲಕ್ರಮೇಣ ಈ ಪರಂಪರೆಯು ಕಳೆದು ಹೋಯಿತು ಎಂದು ತಿಳಿಸುತ್ತಾನೆ. ಇದು ಜ್ಞಾನದ ನಿತ್ಯತ್ವ ಮತ್ತು ಅದರ ಪ್ರಾಚೀನತೆಯನ್ನು ಎತ್ತಿ ಹಿಡಿಯುತ್ತದೆ. ಭಗವಂತನ ಅವತಾರದ ಉದ್ದೇಶ. ಅರ್ಜುನನು ಕೃಷ್ಣನು ಹೇಗೆ ಪ್ರಾಚೀನ ಕಾಲದಲ್ಲಿ ಉಪದೇಶ ನೀಡಿದನು ಎಂದು ಆಶ್ಚರ್ಯಪಡುತ್ತಾನೆ. ಅದಕ್ಕೆ ಕೃಷ್ಣನು ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಧರ್ಮಕ್ಕೆ ಯಾವಾಗ ಹಾನಿಯಾಗುತ್ತದೆಯೋ ಮತ್ತು ಅಧರ್ಮವು ಮೇಲುಗೈ ಸಾಧಿಸುತ್ತದೆಯೋ ಆಗ ನಾನು ಅವತರಿಸುತ್ತೇನೆ ಎಂಬ ಪ್ರಸಿದ್ಧ ಶ್ಲೋಕದ ಮೂಲಕ ತನ್ನ ಅವತಾರದ ಉದ್ದೇಶವನ್ನು ಸ್ಪಷ್ಟಪಡಿಸುತ್ತಾನೆ. ಸಜ್ಜನರನ್ನು ರಕ್ಷಿಸಲು, ದುರ್ಜನರನ್ನು ನಾಶಮಾಡಲು ಮತ್ತು ಧರ್ಮವನ್ನು ಪುನಃ ಸ್ಥಾಪಿಸಲು ತಾನು ಯುಗದಿಂದ ಯುಗಕ್ಕೆ ಅವತರಿಸುತ್ತೇನೆ ಎಂದು ತಿಳಿಸುತ್ತಾನೆ. ದಿವ್ಯ ಜನ್ಮ ಕರ್ಮಗಳ ಜ್ಞಾನದ ಫಲ. ಕೃಷ್ಣನು ತನ್ನ ಜನ್ಮ ಮತ್ತು ಕರ್ಮಗಳು ದಿವ್ಯವೆಂದು ತಿಳಿಯುವವನು ದೇಹವನ್ನು ತ್ಯಜಿಸಿದ ನಂತರ ಮತ್ತೆ ಜನ್ಮ ಪಡೆಯದೆ ತನ್ನನ್ನೇ ಸೇರಿಕೊಳ್ಳುತ್ತಾನೆ ಎಂದು ಹೇಳುತ್ತಾನೆ. ಇದು ಜ್ಞಾನದ ಮೂಲಕ ಮೋಕ್ಷದ ಮಾರ್ಗವನ್ನು ಸೂಚಿಸುತ್ತದೆ. 2. ಕರ್ಮ, ಅಕರ್ಮ ಮತ್ತು ವಿಕರ್ಮದ ರಹಸ್ಯ. ಶ್ಲೋಕ 11ರಿಂದ 24. ಫಲಾಪೇಕ್ಷೆ ಇಲ್ಲದ ಕರ್ಮ.
ಭಗವಾನ್ ಕೃಷ್ಣನು ಜನರು ಯಾವ ರೀತಿ ತನ್ನನ್ನು ಆಶ್ರಯಿಸುತ್ತಾರೋ ಅದೇ ರೀತಿ ತಾನು ಅವರಿಗೆ ಫಲವನ್ನು ನೀಡುತ್ತೇನೆ ಎಂದು ಹೇಳುತ್ತಾನೆ. ಜನರು ಸಾಮಾನ್ಯವಾಗಿ ಫಲಕ್ಕಾಗಿ ದೇವತೆಗಳನ್ನು ಪೂಜಿಸುವುದನ್ನು ಇಲ್ಲಿ ಉಲ್ಲೇಖಿಸುತ್ತಾನೆ. ಚಾತುರ್ವರ್ಣ ಸೃಷ್ಟಿ. ಸಮಾಜದ ವ್ಯವಸ್ಥೆಗಾಗಿ ತಾನೇ ಗುಣ ಮತ್ತು ಕರ್ಮಗಳ ಆಧಾರದ ಮೇಲೆ ಚಾತುರ್ವರ್ಣ ವ್ಯವಸ್ಥೆಯನ್ನು ಸೃಷ್ಟಿಸಿದೆ ಎಂದು ಕೃಷ್ಣ ಹೇಳುತ್ತಾನೆ. ಆದರೆ ತಾನು ಅದಕ್ಕೆ ಕರ್ತೃವಲ್ಲ ಮತ್ತು ಅದರಿಂದ ಅಂಟಿಕೊಳ್ಳುವುದಿಲ್ಲ ಎಂದು ಸ್ಪಷ್ಟಪಡಿಸುತ್ತಾನೆ. ಕರ್ಮ ಅಕರ್ಮ ವಿವೇಚನೆ. ಕರ್ಮ ಮತ್ತು ಅಕರ್ಮಗಳ ನಡುವಿನ ಸೂಕ್ಷ್ಮ ವ್ಯತ್ಯಾಸವನ್ನು ಇಲ್ಲಿ ವಿವರಿಸಲಾಗಿದೆ. ಕರ್ಮದಲ್ಲೂ ಅಕರ್ಮವನ್ನು ಫಲಾಪೇಕ್ಷೆಯಿಲ್ಲದೆ ಮಾಡಿದ ಕರ್ಮ ನೋಡುವವನು ಮತ್ತು ಅಕರ್ಮದಲ್ಲೂ ಕರ್ಮವನ್ನು ನೋಡುವವನು ಬುದ್ಧಿವಂತನು ಎಂದು ಹೇಳಲಾಗುತ್ತದೆ. ಅಂದರೆ ಕರ್ಮ ಮಾಡಿದರೂ ಅದರ ಫಲದ ಬಗ್ಗೆ ಆಸಕ್ತಿ ಇಲ್ಲದವನು ನಿಜವಾದ ಕರ್ಮಯೋಗಿ. ಜ್ಞಾನಾಗ್ನಿಯಿಂದ ಕರ್ಮಗಳ ದಹನ. ಸರಿಯಾದ ಜ್ಞಾನವು ಒಬ್ಬ ಮನುಷ್ಯನ ಎಲ್ಲಾ ಕರ್ಮ ಬಂಧನಗಳನ್ನು ಸುಟ್ಟುಹಾಕುತ್ತದೆ ಎಂದು ಕೃಷ್ಣನು ತಿಳಿಸುತ್ತಾನೆ. ಜ್ಞಾನಿಯಾದವನು ಕರ್ಮಗಳನ್ನು ಮಾಡಿದರೂ ಅವು ಅವನನ್ನು ಬಂಧಿಸುವುದಿಲ್ಲ. ಅಂತಹವನು ಎಲ್ಲ ಆಸಕ್ತಿಗಳನ್ನು ತ್ಯಜಿಸಿ ತೃಪ್ತನಾಗಿ ಯಾವುದಕ್ಕೂ ಅಂಟಿಕೊಳ್ಳದೆ ಕರ್ಮಗಳನ್ನು ಮಾಡುತ್ತಾನೆ. 3. ವಿವಿಧ ಯಜ್ಞಗಳು ಮತ್ತು ಜ್ಞಾನಯಜ್ಞದ ಶ್ರೇಷ್ಠತೆ. ಶ್ಲೋಕ 25ರಿಂದ 33. ಯಜ್ಞದ ವೈವಿಧ್ಯತೆ. ಕೃಷ್ಣನು ವಿವಿಧ ರೀತಿಯ ಯಜ್ಞಗಳನ್ನು ವಿವರಿಸುತ್ತಾನೆ. ದೈವಯಜ್ಞ, ದೇವತೆಗಳಿಗೆ ಅರ್ಪಿಸುವ ಯಜ್ಞ. ಬ್ರಹ್ಮಾಗ್ನಿ, ಬ್ರಹ್ಮಜ್ಞಾನವನ್ನು ಪಡೆಯಲು ಮಾಡುವ ಯಜ್ಞ. ಇಂದ್ರಿಯ ಸಂಯಮ ಯಜ್ಞ, ಇಂದ್ರಿಯಗಳನ್ನು ಹತೋಟಿಯಲ್ಲಿಟ್ಟುಕೊಳ್ಳುವುದು. ಪ್ರಾಣಾಯಾಮ ಯಜ್ಞ, ಪ್ರಾಣಗಳ ನಿಯಂತ್ರಣ. ದ್ರವ್ಯ ಯಜ್ಞ, ಸಂಪತ್ತಿನ ತ್ಯಾಗ. ತಪೋಯಜ್ಞ, ತಪಸ್ಸು. ಯೋಗ ಯಜ್ಞ, ಯೋಗಾಭ್ಯಾಸ. ಸ್ವಾಧ್ಯಾಯ ಯಜ್ಞ, ವೇದಾದಿ ಶಾಸ್ತ್ರಗಳ ಅಧ್ಯಯನ. ಜ್ಞಾನಯಜ್ಞದ ಶ್ರೇಷ್ಠತೆ. ಈ ಎಲ್ಲ ಯಜ್ಞಗಳಲ್ಲಿ ಜ್ಞಾನಯಜ್ಞವು ಅತ್ಯಂತ ಶ್ರೇಷ್ಠವಾದದ್ದು ಎಂದು ಕೃಷ್ಣ ಒತ್ತಿ ಹೇಳುತ್ತಾನೆ. ಏಕೆಂದರೆ ಎಲ್ಲಾ ಕರ್ಮಗಳು ಕೊನೆಗೆ ಜ್ಞಾನದಲ್ಲಿ ಲೀನವಾಗುತ್ತವೆ. ಜ್ಞಾನವು ಎಲ್ಲ ಪಾಪಗಳನ್ನು ನಾಶಪಡಿಸುವ ಶಕ್ತಿಯನ್ನು ಹೊಂದಿದೆ. 4. ಜ್ಞಾನಪ್ರಾಪ್ತಿಯ ಮಾರ್ಗ ಮತ್ತು ಫಲ. ಶ್ಲೋಕ 34ರಿಂದ 42. ಗುರುಮುಖೇನ ಜ್ಞಾನಪ್ರಾಪ್ತಿ. ಜ್ಞಾನವನ್ನು ಪಡೆಯಲು ಗುರುಗಳ ಆಶ್ರಯ ಪಡೆಯುವುದು ಅತ್ಯಗತ್ಯ. ವಿನೀತ ಭಾವದಿಂದ, ಸೇವಾ ಮನೋಭಾವದಿಂದ ಮತ್ತು ಪ್ರಶ್ನೆಗಳನ್ನು ಕೇಳುವುದರ ಮೂಲಕ ಜ್ಞಾನವನ್ನು ಪಡೆಯಬೇಕು ಎಂದು ಕೃಷ್ಣನು ಅರ್ಜುನನಿಗೆ ತಿಳಿಸುತ್ತಾನೆ. ಜ್ಞಾನಿಗಳಿಗೆ ಜ್ಞಾನವನ್ನು ಉಪದೇಶಿಸಲು ಆದೇಶಿಸುತ್ತಾನೆ. ಜ್ಞಾನದ ಫಲಗಳು. ಜ್ಞಾನವು ಒಬ್ಬನನ್ನು ಮೋಹದಿಂದ ಮುಕ್ತಗೊಳಿಸುತ್ತದೆ, ಎಲ್ಲ ಜೀವಿಗಳನ್ನು ಆತ್ಮದಲ್ಲಿ ಮತ್ತು ಭಗವಂತನಲ್ಲಿ ನೋಡಲು ಸಹಾಯ ಮಾಡುತ್ತದೆ. ಜ್ಞಾನಾಗ್ನಿಯು ಎಲ್ಲಾ ಪಾಪಗಳನ್ನು ನಾಶ ಮಾಡುತ್ತದೆ. ಜ್ಞಾನವಂತರಾದವರಿಗೆ ಶಾಶ್ವತ ಶಾಂತಿ ಮತ್ತು ಪರಮೋನ್ನತ ಸುಖ ಲಭಿಸುತ್ತದೆ. ಶ್ರದ್ಧೆಯ ಮಹತ್ವ. ಜ್ಞಾನವನ್ನು ಪಡೆಯಲು ಶ್ರದ್ಧೆ, ಇಂದ್ರಿಯ ನಿಗ್ರಹ ಮತ್ತು ಏಕಾಗ್ರತೆ ಅಗತ್ಯ ಎಂದು ಕೃಷ್ಣನು ಹೇಳುತ್ತಾನೆ. ಅಜ್ಞಾನಿ ಮತ್ತು ಶ್ರದ್ಧೆ ಇಲ್ಲದವನು ನಶಿಸಿ ಹೋಗುತ್ತಾನೆ. ಸಂಶಯದ ನಾಶ.
ಅಜ್ಞಾನದಿಂದ ಉಂಟಾಗುವ ಸಂಶಯಗಳನ್ನು ಜ್ಞಾನದ ಖಡ್ಗದಿಂದ ಕತ್ತರಿಸಿ ಹಾಕಬೇಕು ಎಂದು ಕೃಷ್ಣನು ಅರ್ಜುನನಿಗೆ ಸಲಹೆ ನೀಡುತ್ತಾನೆ. ಸಂಶಯಾತ್ಮನಾದವನು ಸುಖಿಯಾಗುವುದಿಲ್ಲ ಎಂದು ಸ್ಪಷ್ಟಪಡಿಸುತ್ತಾನೆ. ತೀರ್ಮಾನ: ನಾಲ್ಕನೇ ಅಧ್ಯಾಯವು KarmaYoga ವನ್ನು JnanaYoga ದೊಂದಿಗೆ ಸಮನ್ವಯಗೊಳಿಸುತ್ತದೆ. ಜ್ಞಾನವು ಎಲ್ಲಾ ಕರ್ಮಗಳನ್ನು ಶುದ್ಧೀಕರಿಸುತ್ತದೆ ಮತ್ತು ಮೋಕ್ಷಕ್ಕೆ ಕಾರಣವಾಗುತ್ತದೆ ಎಂದು ಇದು ಸ್ಪಷ್ಟವಾಗಿ ತಿಳಿಸುತ್ತದೆ. ಜ್ಞಾನಪೂರ್ವಕವಾಗಿ ಮಾಡಿದ ಕರ್ಮಗಳು ಬಂಧನಕ್ಕೆ ಕಾರಣವಾಗುವುದಿಲ್ಲ ಮತ್ತು ಭಗವಂತನ ಅವತಾರದ ರಹಸ್ಯವನ್ನು ತಿಳಿಯುವ ಮೂಲಕವೂ ಭಕ್ತರು ಮುಕ್ತಿ ಪಡೆಯಬಹುದು ಎಂಬ ಸಂದೇಶವನ್ನು ಈ ಅಧ್ಯಾಯವು ನೀಡುತ್ತದೆ. ಇದು ಗೀತೆಯ ಮಧ್ಯಭಾಗಕ್ಕೆ ಒಂದು ಸೇತುವೆಯಾಗಿದ್ದು, ಆಧ್ಯಾತ್ಮಿಕ ಜ್ಞಾನದ ಆಳವನ್ನು ಪ್ರದರ್ಶಿಸುತ್ತದೆ. ಭಗವದ್ಗೀತೆಯ ಶ್ಲೋಕವಾರು ಸಂಪೂರ್ಣ ಅರ್ಥಕ್ಕಾಗಿ ಈ ಚಾನೆಲ್ಗೆ ಚಂದಾದಾರರಾಗಿ. ಭಗವದ್ಗೀತೆಯ ಶ್ಲೋಕವಾರು ಸಂಪೂರ್ಣ ಅರ್ಥಕ್ಕಾಗಿ ಈ ಚಾನೆಲ್ಗೆ ಚಂದಾದಾರರಾಗಿ.